ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮೂವತ್ತು ವರ್ಷ ಹಿಂದಕ್ಕೆ ಓಡ್ತಾ ಇದೆ. ಹಳೆ ಪದ್ಧತಿಯನ್ನು ಇವತ್ತಿಟ್ಟುಕೊಂಡು ಮತಪತ್ರದ ಒಂದು ಮತಗಳ್ಳತನದ ಹೆಸರಲ್ಲಿ ಮತಪತ್ರದ ಮೂಲಕ ಚುನಾವಣೆ, ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡೋ ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಮತ್ತು ಪಾರದರ್ಶಕ ಚುನಾವಣಾ ವ್ಯವಸ್ಥೆಯನ್ನು ಧಿಕ್ಕರಿಸುವಂಥ ವಿಧಾನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದರೆ, ಆ ರೀತಿ ನಿನ್ನೆ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಈಗ ಹೇಳಿದ್ದಾರೆ. ನೂರ ಮೂವತ್ತಾರು ಜನ ಈ ರಾಜ್ಯದಲ್ಲಿ ಎಮ್ ಎಲ್ ಎಗಳಾಗಿ ಗೆದ್ದಿದ್ದಾರೆ. ಒಂಬತ್ತು ಜನ ಪಾರ್ಲಿಮೆಂಟ್ ಸದಸ್ಯರು ಇವತ್ತು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಇವರೆಲ್ಲರೂ ಇ ವಿ ಎಂ ಮತಯಂತ್ರದ ಮೂಲಕನೇ ಗೆದ್ದಿರೋದು. ಆದ್ದರಿಂದ ಮತಗಳ್ಳತನ ಆಗಿದೆ ಅನ್ನುವುದನ್ನು ಇವತ್ತು ಈ ನಿರ್ಣಯದ ಮೂಲಕ ಇವರು ಸಾಕ್ಷೀಕರಿಸಿದ್ದಾರೆ. ಇ ವಿ ಎಂ ಯಂತ್ರದಲ್ಲಿ ಮತಗಳ್ಳತನದ ಮೂಲಕ ಆಯ್ಕೆಯಾಗುತ್ತೆ ಅಂದರೆ ನೀವು ಮತಗಳ್ಳತನ ಮಾಡಿ ಆಯ್ಕೆಯಾಗಿರುವಂಥ ಸರ್ಕಾರ ನೈತಿಕವಾಗಿ ಮೊದಲು ನೀವು ನಿಮ್ಮ ಸ್ಥಾನಗಳಿಗೆ ಶಾಸಕರಿಗಿಂದ ರಾಜೀನಾಮೆ ಕೊಡಿಸಿ, ವಿಧಾನಸಭೆ ವಿಸರ್ಜನೆ ಮಾಡಿ, ಹೊಸ ಚುನಾವಣೆಗೆ ಬ್ಯಾಲೆಟ್ ಪೇಪರ್ ಮೂಲಕ ನೀವು ಹೋದರೆ ಆಗ ಇವತ್ತು ನೀವು ತಗೊಂಡಿರತಕ್ಕಂಥ ನಿರ್ಧಾರ ಹುಂಬತನದಿಂದ, ಅಪ್ರಬುದ್ಧತೆಯಿಂದ, ಪಾರದರ್ಶಕ ಚುನಾವಣಾ ವ್ಯವಸ್ಥೆಯ ವಿರುದ್ಧ ಮತಗಳ್ಳತನದ ಹೆಸರಿನಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಹೋರಾಟ ಅಥವಾ ಆ ವಿವಾದ ಮಾಡಿ ಸೃಷ್ಟಿ ಮಾಡ್ತಾ ಇರೋದಕ್ಕೆ ಓಲೈಸೋದಕ್ಕೋಸ್ಕರ ಇವತ್ತು ಈ ನಿರ್ಧಾರ ತೆಗೆದುಕೊಂಡಿದ್ದೀರಿ. ಇವತ್ತು ಜಗತ್ತು ವೇಗವಾಗಿ ತಂತ್ರಜ್ಞಾನವನ್ನು ಓಡ್ತಿದ್ರೆ ತಂತ್ರಜ್ಞಾನವನ್ನು ಅಪಮಾನಿಸ್ತಿದ್ದೀರಿ. ಇವತ್ತು ಯಾಕೆ ಮತಪತ್ರದ ಮೂಲಕ ಕಾಂಗ್ರೆಸ್ಸಿಗರು ಚುನಾವಣೆ ನಡೆಸಬೇಕು ಅಂತಿದ್ದಾರೆ ಅಂದರೆ, ಸ್ವಾತಂತ್ರ್ಯ ಬಂದ ನಂತರ ಬ್ಯಾಲೆಟ್ ಪೇಪರ್ನಲ್ಲಿ ಅತಿ ಹೆಚ್ಚು ಅಕ್ರಮಗಳು, ಅತಿ ಹೆಚ್ಚು ಮತಗಳ್ಳತನ, ಅತಿ ಹೆಚ್ಚು ಮತಗಟ್ಟೆಯ ಅಕ್ರಮಗಳು, ರಿಗ್ಗಿಂಗ್ಗಳು ನಡೆದಿರ್ತಕ್ಕಂಥ ದಾಖಲೆಗಳು ನ್ಯಾಯಾಲಯದಲ್ಲಿ ದೂರು ದಾಖಲೆಗಳಾಗಿದ್ರೆ ಹೈಯೆಸ್ಟು ಈ ಬ್ಯಾಲೆಟ್ ಪೇಪರ್ನಿಂದ ನಡೆದಂಥ ಚುನಾವಣೆಗಳಲ್ಲಿ. ಯಾಕೆ?